ಮೂಡ ವಿಚಾರ ಮೂಡ ವಿಚಾರ ಅಂತ ಹೇಳ್ತಾರಲ್ರಿ. ಮೂಡ ವಿಚಾರದಲ್ಲಿ ನಾನು ಒಬ್ಬ ಮೂಡ ಮೆಂಬರ್ ಆಗಿ ನಾನು ಪ್ರತಿ ಮೊದಲನೇ ದಿವಸದಿಂದ ಹೇಳ್ತಾ ಇದ್ದೀನಿ. ನಾನು ಸಿದ್ದರಾಮಯ್ಯನವ್ರದ್ದು ಒಂದೇ ಒಂದು ಚುಕ್ಕೆನುವೆ ಯಾವುದೇ ಒಂದು ಪೇಪರಲ್ಲಿ ಇಟ್ಟಿಲ್ಲ ರೀ. ಇವರು ಸುಳ್ಳು ಆಪಾದನೆಗಳನ್ನ ಮಾಡ್ತಾ ಇರೋದು, ಅದರಲ್ಲಿ ತಿರುಳೇ ಇಲ್ಲ. ಸಿದ್ದರಾಮಯ್ಯನವ್ರ ಹೆಸರನ್ನ ಸುಮ್ಮನೆ ಅವರ ಆಡಳಿತ ವೈಖರಿ ಮತ್ತು ಅವರ ಏನು 45 ವರ್ಷದ ಜೀವನದಲ್ಲಿ ಯಾವುದೇ ಥರವಾದ ಒಂದು ಕಪ್ಚುಕ್ಕೆನೂ ಇಲ್ಲ. ಹೆಂಗಾರು ಮಾಡೋ ಒಂದು ಕಪ್ಚುಕ್ಕೆ ಅವರ ಜೀವನದಲ್ಲಿ, ಅವ್ರ ಜೀವನದ ಇತಿಹಾಸದಲ್ಲಿ ಸೇರಿಸ್ಬೇಕು ಅಂತ ಅಂದ್ಬಿಟ್ಟು, ಅವ್ರ ಪುಟದಲ್ಲಿ, ಜೀವನದ ಪುಟದಲ್ಲಿ ಸೇರಿಸ್ಬೇಕು ಅಂತ ಅಂದ್ಬಿಟ್ಟು ಆಪಾದನೆ ಮಾಡ್ತಾ ಇರೋದಷ್ಟೇ. ಅದಕ್ಕೂ ಅದು ಮೂಡ ವಿಚಾರಕ್ಕೂ ಸಿದ್ದರಾಮಯ್ಯನವ್ರಿಗೂ ಒಂದು ಚೂರು ಸಂಬಂಧ ಇಲ್ಲ. ಅವರು ಅವ್ರ ಪತ್ನಿಯವರು ಸೈಟ್ ತಗೊಂಡ್ರು ಅಂತ ಹೇಳ್ತಾರೆ. ಅದು ಕಾನೂನಾತ್ಮಕವಾಗಿ ಏನು ಕೊಡಬೇಕು ಅವತ್ತು ಕೊಟ್ಟಿದ್ದಾನೆ. ಅದಕ್ಕೇನು ಇನ್ಫ್ಲೂಯೆನ್ಸ್ ಮಾಡೋರ ಸಿದ್ದರಾಮಯ್ಯನವರು? ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ಕೊಟ್ಟವರ? ಸಿದ್ದರಾಮಯ್ಯನವರ ಹೆಸರನ್ನ ಸುಮ್ಮನೆ ತಂದು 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 ಇದೇ ಇದರಲ್ಲಿ ನಾನು ಹೇಳಿದೆ. ನಾನು ಮೊದಲನೇ ಪ್ರೆಸ್ ಮೀಟ್ ಮಾಡಿದಾಗ ಮೊದಲನೇ ದಿವಸದಿಂದನೂ ನಾನು ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವ್ರಿಗೂ ಮೂಡ ಹಗರಣಕ್ಕೂ ಸಂಬಂಧ ಇಲ್ಲ. ಮೂಡ ಹಗರಣನೇ ಬೇರೆ. ಮೂಡ ಹಗರಣದ ಸಿದ್ದರಾಮಯ್ಯನವ್ರ ಮೇಲೆ ಯಾರು ಆಪಾದನೆ ಮಾಡ್ತಾ ಇದ್ದಾರೆ, ಯಾವ ಪಕ್ಷದವ್ರು ಆಪಾದನೆ ಮಾಡ್ತಾ ಇದ್ದಾರೆ, ಅವರೇನೆ ಆ ಹಗರಣದಲ್ಲಿ ಫಲಾನುಭವಿಗಳು. ಅವ್ರ ಪಕ್ಷದವರಲ್ಲಿ ಯಾರ್ಯಾರು ಈಗ ಆಪಾದನೆ ಮಾಡ್ತಾ ಇರುವಂಥ ನಾಯಕರುಗಳಿದ್ದಾರೆ, ಅವರೇನೆ ಅವ್ರ ಪಕ್ಷದ ಅಧ್ಯಕ್ಷರುಗಳು ಫಲಾನುಭವಿಗಳು. ಅದರಲ್ಲಿ ಅವೆರಡು ಪಕ್ಷ ಏನೈತೆ, BJP ಮತ್ತು JDS, ಅವರೇನೆ ಹೆಚ್ಚು ಫಲಾನುಭವಿಗಳು. ಸಿದ್ದರಾಮಯ್ಯನವ್ರದ್ದು ಕಿಂಚಿತ್ತೂ ಅದರಲ್ಲಿ ಇಲ್ಲ, ಇದು ಸತ್ಯ. ಸಿದ್ದರಾಮಯ್ಯನವರು ಅವ್ರ ಬಗ್ಗೆ ಆಪಾದನೆ ಮಾಡ್ತಾರಲ್ಲ, ಅವ್ರನ್ನ ಅಪರಾಧಿ ಅಂತ ಅಂದ್ಬಿಟ್ಟು ಏನಾದ್ರು ಸಾಬೀತು ಮಾಡ್ಬಿಟ್ರೆ ಮೂಡದಲ್ಲಿ, ನೀವು ಹೇಳ್ದಂಗೆ ನಾನು ಕೇಳ್ತೀನಿ.
ಸರಿ, ಯದುವೀರ್ ಒಡೆಯರ್ ಹೇಳ್ತಾರೆ, ಸಂಸದರು ಹೆಸರಿಟ್ರೆ ನಾವು ಕಾನೂನು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರೆ.
ಮಾಡಲಿ ಕಾನೂನು ಹೋರಾಟವನ್ನು. ಎದುರಿರೋರಿಗೆ ನಾನು ಕೇಳೋದು ಒಂದೇ ಪ್ರಶ್ನೆ. ನಾವು ಯದುವಂಶದವ್ರನ್ನ ತುಂಬ ಗೌರವಿಸ್ತೀವಿ. ನಾವು ಮೈಸೂರಿನವರು, ಮೈಸೂರಿನ ನಾಗರಿಕರು. ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಜಯಚಾಮರಾಜೇಂದ್ರ ಒಡೆಯರವರು ಅಪಾರವಾದಂಥ ಕೊಡುಗೆನ ನಮ್ಮ ಮೈಸೂರಿಗೆ ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲರೂ ಸುಖಕರವಾದಂಥ ಜೀವನ ಸಾಗಿಸ್ತಾ ಇದ್ದೀವಿ ಮೈಸೂರಿಗರು ಅಂದರೆ ಅದಕ್ಕೆ ಕಾರಣ ಅವರಿಬ್ರು. ಅವರಿಬ್ಬರು ಕೊಡುಗೆ ಅಪಾರವಾದಂಥದ್ದು, ಅದನ್ನು ನಾವು ಯಾರನ್ನೂ ಅಲ್ಲಗಳೆಯೋದಿಲ್ಲ.
ಅವ್ರು ಕೊಟ್ಟ ನಂತರ, ಅವರಿಬ್ಬರು ಆದ ನಂತರ, ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಜಯಚಾಮರಾಜೇಂದ್ರ ಒಡೆಯರವರು ಆದ ನಂತರ ಮೈಸೂರು ಜಿಲ್ಲೆಗೆ ಅತಿ ಹೆಚ್ಚು ಕೊಡುಗೆ ಕೊಟ್ಟಿದ್ದು. ಅವತ್ತು ಜನಸಂಖ್ಯೆ ಕಡಿಮೆ ಇತ್ತು ಮಹಾರಾಜರ ಕಾಲದಲ್ಲಿ, ಇವತ್ತು ಜನಸಂಖ್ಯೆ ಅಪಾರವಾಗದೈತೆ. ಅದಕ್ಕೆ ತಕ್ಕಂಥ ರೂಪುರೇಷೆಗಳನ್ನ ಮಾಡಿ ಇವತ್ತು ನಮ್ಮ ಮೈಸೂರು ದಸರಾ ಮೆರವಣಿಗೆ ಹೋಗೋದಕ್ಕೆ ರಾಜಪಥ ಅಂತ ಅಂದ್ಬಿಟ್ಟು ಮಾಡಿದವ್ರು ಯಾರು? ಸಿದ್ದರಾಮಯ್ಯನವರಲ್ವಾ? ಸಿದ್ದರಾಮಯ್ಯನವ್ರ ಕೊಡುಗೆ ಇಲ್ವಾ? ಸಿದ್ದರಾಮಯ್ಯನವ್ರ ಕೊಡುಗೆ ಮೈಸೂರು ನಗರಕ್ಕೆ ಮತ್ತು ಇವತ್ತೇನು ಆರೋಗ್ಯ ಸಮುಚ್ಚಯ ಇರುವಂಥ ರಸ್ತೆಗೆ ನಾವು ಅವ್ರ ಹೆಸರು ಇಡ್ತೀವಿ ಅಂತಂದಾಗ ಅವರು ಕಾನೂನು ಹೋರಾಟ ಮಾಡ್ತೀವಿ ಅಂತಂದರೆ ಕಾನೂನು ಹೋರಾಟನ ಯಾವ್ದ್ರ ಮೇಲೆ ಮಾಡ್ತಾರೆ? ಆ BJP ಅವ್ರು ಹೇಳ್ತಾರಲ್ಲ, ನಾವು ಹಿಂದೂಗಳು, ನಾವು ಅಲ್ಪಸಂಖ್ಯಾತರನ್ನ ವಿರೋಧಿಗಳು, ವಿದೇಶದಿಂದ ಬಂದು ಸೇರ್ಕೊಳ್ಳೋರು ವಿರೋಧಿಗಳು ನಾವು ಅಂತ. ಅವತ್ತು ಬ್ರಿಟಿಷ್ನವ್ರ ಕಾಲದಲ್ಲಿ ಹೆಸರುಗಳಿಟ್ಟಿದ್ದಾರೆ ನೋಡಿ ಎಲ್ಲ ರಸ್ತೆಗಳಿಗೂ. ಅದ್ರ ವಿರುದ್ಧವಾಗಿ ಕಾನೂನು ಹೋರಾಟ ಮಾಡಕ್ಕೆ ಕೇಳಿ ಮಹಾರಾಜರಿಗೆ.
ಅಂದ್ರೆ ಬೇರೆ ರಸ್ತೆಗೆ ಇಡ್ಲಿ, ಆ ರಸ್ತೆಗೆ ಯಾಕೆ ಇಡ್ತಾರೆ ಅಂತ.
ಆ ರಸ್ತೆಗೆ ಅವ್ರ ಸಮುಚ್ಚಯ ಮಾಡಿರೋದಕ್ಕೆ, ಯಾಕಂದ್ರೆ ಆರೋಗ್ಯ ಸಮುಚ್ಚಯವನ್ನು ಅವ್ರು ತಂದು ಕೊಟ್ಟಿರೋದಕ್ಕೆ ಆ ರಸ್ತೆಗೆ ಇಡ್ತಾ ಇರೋದು, ಇನ್ನೇನು ಬೇರೆ ಉದ್ದೇಶ ಏನಿಲ್ಲ.
ಸರ್, ಈಗ ಆಲ್ರೆಡಿ ಅದಕ್ಕೆ ಪ್ರಿನ್ಸಸ್ ರೋಡ್ ಅಂತ ಹೆಸರಿದೆ.
ಆ ರಸ್ತೆಗೆ ಇಡಬೇಕು ಅಂತ ಅನ್ನೋದು ಏನಕ್ಕೆ ಅಂತಂದ್ರೆ, ಆ ರಸ್ತೆಯಲ್ಲಿ ಅವ್ರು ಕೊಟ್ಟಿರುವಂಥದ್ದು ಈ ಸೂರ್ಯ ಚಂದ್ರ ಇರೋರ್ಗೆ ಅದು ಇರ್ತದೆ ತಾನೆ. ಈ ಮೈಸೂರು ನಗರ, ಮೈಸೂರು ಜಿಲ್ಲೆ ಇರೋರ್ಗು ಆ ಹಾಸ್ಪಿಟ್ಲ್ಗಳೆಲ್ಲವೂ ಇರ್ತದೆ ತಾನೆ. ಮತ್ತೆ ಅಲ್ಲಿಗೆ ತಾನೆ ಅವ್ರ ಹೆಸರು ಇಡಬೇಕು.
ಅಂದ್ರೆ ಆಲೇ ಒಂದು ಹೆಸರಿದೆ ಅಲ್ಲಿ, ಮತ್ತೆ ಯಾಕೆ
ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲಪ್ಪ, ಪ್ರಿನ್ಸಸ್ ಕಾಂತರಾಜಮ್ಮಣ್ಣಿ ಟ್ಯೂಬರ್ಕ್ಯುಲಾಸಿಸ್ ಹಾಸ್ಪಿಟ್ಲಿಗೆ ಅವ್ರ ಹೆಸರೈತೆ, ರೋಡ್ಗಿಲ್ಲ, ರೋಡ್ಗಿಲ್ಲ.
ರೋಡ್ಗಿಲ್ಲ ಅಂತ ನೀವು ಹೇಳ್ತೀರಿ
PKTB ಅಂತ ಅದನ್ನೇನು ಅವ್ರು ಬದಲಾವಣೆ ಮಾಡ್ತಾ ಇಲ್ವಲ್ಲ.
ಸರ್, ಅದು ಸರ್ಕಾರಿ ದಾಖಲೆಗಳಲ್ಲೂ ಇಲ್ವಾ ಸರ್?
ಇವ್ರು ಮೊಸರಲ್ಲಿ ಕಲ್ಲು ಹುಡುಕ್ತಾ ಇರೋದು
ಸರ್ಕಾರ.
ಅದು ಸರ್ಕಾರಿ ದಾಖಲೆಗಳಲ್ಲೂ ಇಲ್ವಾ ಸರ್ ಆ ಥರ ಹೆಸರು?
ಯಾವುದೂ ಇಲ್ಲ.
ಸರ್, ಇನ್ನೊಂದು ಆರೋಪ ಮಾಡಿದಾರೆ ಅವರು, ನಮ್ಮ Political ಬಂದ ಮೇಲೆ ನಮ್ಮ ಕುಟುಂಬದ ಮೇಲೆ ಸಖತ್ತು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ.
ಟಾರ್ಗೆಟ್ ಮಾಡ್ತಿದ್ದಾರೆ.
ಅವ್ರಿಗೆ ಮೋಸ್ಟ್ಲಿ ಭ್ರಮೆ ಇರಬೇಕು ಅಂತ ಅನ್ಕೊಂತೀನಿ. ಕಾರಣ ಏನಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡ್ತಾವ್ರೆ ನಮ್ಮವರು? ಏನಕ್ಕೆ ಟಾರ್ಗೆಟ್ ಮಾಡಬೇಕು?
ಅಂದ್ರೆ
ಚುನಾವಣೆಯಲ್ಲಿ ನಿಂತಿದ್ರು, ಅವರು ನಿಂತಿದ್ರು, ನಮ್ಮ ಪಾರ್ಟಿಯಿಂದನೂ ನಮ್ಮ ಲಕ್ಷ್ಮಣ ಅವ್ರು ನಿಂತಿದ್ರು. ಚುನಾವಣೆ ಸಮಯದಲ್ಲಿ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಪರ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ನಾವು ಹೋರಾಟ ಮಾಡಿದ್ವಿ. ಗೆದ್ರು ಅವರು, ನಾವು ಸೋತಿದ್ದೀವಿ, ಒಪ್ಕೊಂಡಿದ್ದೀವಿ. ನಾವು ಗೆದ್ದ ನಂತರ ನಾವೇನಾದ್ರು ಅವ್ರ ವಿರುದ್ಧವಾಗಿ ಬೇರೆ ಥರ ಏನಾದ್ರು ಷಡ್ಯಂತ್ರಗಳನ್ನ ಮಾಡ್ತಾ ಇದೀವ? ಏನು ಮಾಡ್ತಾ ಇಲ್ಲ. ಅವ್ರಿಗೆ ಹಂಗೆ ಅನ್ನಿಸ್ತೈತೆ.
ಸರ್, ಅಂದ್ರೆ
ನಾವು ಯದುವಂಶದ ಯದು ಕುಲಕ್ಕೆ ನಾವು ಅಪಾರವಾದ ಗೌರವ ಕೊಡ್ತೀವಿ. ಅವ್ರನ್ನ ಟಾರ್ಗೆಟ್ ಮಾಡಿಬಿಟ್ಟು ಏನು ಬೆಳೆಸ್ಕೊಳ್ಳೋಂಥದ್ದೇನಿಲ್ಲ.
ಅವ್ರ ಅಭಿಪ್ರಾಯ ಏನಕ್ಕೆ ಹಂಗೆ ಅವ್ರ ಅಭಿಪ್ರಾಯ ಅವ್ರ ಮನಸ್ಸಿನಲ್ಲಿ ಆ ಥರ ಬಂದೈತೆ ಅಂತ ಅನ್ನೋದನ್ನ ಅವ್ರನ್ನೇ ಕೇಳಿ ಪ್ರಶ್ನೆನ. ಏನು ಟಾರ್ಗೆಟ್ ಮಾಡಿ ಏನು ಮಾಡಿದ್ದೀವಿ ನಾವು? ಅವ್ರ ಪಕ್ಷದ ನಾಯಕರುಗಳಿಗೆ ತಪ್ಪು ಮಾಡಿ ಏನಾದ್ರು ಮಾಡಿದ್ರೆ, ನಮ್ಮ ಪಕ್ಷದ ನಾಯಕರುಗಳು ತಪ್ಪು ಮಾಡಿದ್ರೆ ಕಾನೂನು ಐತೆ, ಶಿಕ್ಷೆ ಕೊಟ್ಟೆ ಕೊಡ್ತಾರೆ, ಅದೆಲ್ಲ ಮಾಮೂಲಿ. ಅವ್ರನ್ನೇನು ವಿರೋಧ ಮಾಡ್ತಾ ಇದೀವಿ, ಏನಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದೀವಿ, ಅದೇನೋ ನನಗಂತೂ ಗೊತ್ತಾಯ್ತಾ ಇಲ್ಲಪ್ಪ. ಅವ್ರನ್ನೇ ಕೇಳಿ ಯಾವ ವಿಚಾರವಾಗಿ ನಿಮ್ಮನ್ನು ಟಾರ್ಗೆಟ್ ಮಾಡ್ತಾವ್ರೆ, ಏನಕ್ಕೆ ನಿಮ್ಗೆ ಹಂಗೆ ಅನ್ನಿಸ್ತೈತೆ ಅಂತ ಅಂದ್ಬಿಟ್ಟು.
ಅಂದ್ರೆ ಸರ್, ಪ್ರತಾಪ್ ಸಿಂಹ ಅವರು ಒಂದು ಹೇಳಿಕೆ ಕೊಟ್ಟಿದ್ರು, ಇಡ್ಲಿ ಬಿಡಿ ಇಟ್ರೆ ಏನ್ ತಪ್ಪು ಅಂತ ಒಂದು ಹೇಳಿಕೆ ಕೊಟ್ಟಿದ್ರು.
ನೀವು ಹೇಳಿದ್ದಕ್ಕೆ ಸ್ವಾಗತ ಸ್ವಾಗತ.
ಅದಕ್ಕೆ ಪೂರಕವಾಗಿ ಯದುವೀರವರು ಹತ್ರ ಟಾರ್ಗೆಟ್ ಮಾಡ್ತಿದ್ದಾರೆ ನಮ್ಮನ್ನ.
ಅವ್ರ ಪಕ್ಷದವ್ರ ತಾನೇ ಮಾಡ್ತಾ ಇರೋದವ್ರು, ನಾವು ನಮ್ಮ ಪಕ್ಷನ? ಪ್ರತಾಪ್ ಸಿಂಹ,
ಅಲ್ಲ, ಅವರು ಸ್ವಾಗತ ಮಾಡಿ.
ಪ್ರತಾಪ್ ಸಿಂಹ ಯಾರ ಪಕ್ಷನ್ರಿ?
ಬಿಜೆಪಿ.
ಮತ್ತೆ ಅವ್ರ ಪಕ್ಷದವ್ರು, ಅವ್ರ ಪಕ್ಷದಲ್ಲೂ ಸಿದ್ದರಾಮಯ್ಯನವ್ರ ಬಗ್ಗೆ ಅಭಿಮಾನ ಇಟ್ಕೊಂಡಿರೋರು, ಸಿದ್ದರಾಮಯ್ಯನವರ ಸಾಧನೆಯನ್ನ ಪರಾಮರ್ಶಿಸೋರು, ಆ ಥರ ಮನಸ್ಥಿತಿ ಇರುವಂಥವ್ರು ಇದಾರೆ ನಾಯಕರುಗಳು. ಅವ್ರು ಹೇಳೋರು, ಅವ್ರು ಹೇಳಿದ್ರೆ ನಾವ್ಯಾಕೆ ಟಾರ್ಗೆಟ್ ಮಾಡ್ದಂಗೆ ಆಯ್ತದೆ ಅದು? ಪ್ರತಾಪ್ ಸಿಂಹ ಹೇಳಿರೋದು 100ಕ್ಕೆ 100 ಸತ್ಯ. ಸಿದ್ದರಾಮಯ್ಯನವರು ಕೊಡುಗೆ ಕೊಟ್ಟಿಲ್ವಾ? ಅಭಿವೃದ್ಧಿ ಮಾಡಿಲ್ವಾ? ಅವರು ಸಿದ್ದರಾಮಯ್ಯನ ಟಾರ್ಗೆಟ್ ಮಾಡ್ತಾವ್ರೆ ಅಂತ ಹೇಳಿದ್ರೆ ನಾನು ಒಪ್ಕೊಂತೀನಿ. ಸಿದ್ದರಾಮಯ್ಯನವ್ರ ಬಗ್ಗೆ ಅವರು ಅವ್ರ ಪಕ್ಷದವರು ಟಾರ್ಗೆಟ್ ಮಾಡೋದು ಇದು ವಾಸ್ತವಾಂಶ, ನಿಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ, ಸಾಮಾನ್ಯ ಜನರಿಗೂ ಗೊತ್ತಿರುವಂಥ ವಿಚಾರ. ಈಗ ಮೂಡಾ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರನ್ನ ಇಂಟೆನ್ಷನಲಿ ಟಾರ್ಗೆಟ್ ಮಾಡ್ತಾವ್ರೆ ಅವರು, BJP ಅವರು. ಮಹಾರಾಜರನ್ನ ಏನು ಟಾರ್ಗೆಟ್ ಮಾಡ್ಬಿಟ್ಟು ಏನು ಮಾಡ್ತಾ ಇದ್ರು? ಯದುವೀರ್ನ ಏನು ಮಾಡ್ತಾ ಇಲ್ಲಪ್ಪ ಅವರು. ಇನ್ನು ಸಿದ್ದರಾಮಯ್ಯನವ್ರ ಬಗ್ಗೆ ಸುಳ್ಳು ಸುಳ್ಳು ಆಪಾದನೆಗಳನ್ನ ಮಾಡ್ತಾವ್ರೆ. ಒಂದು ರಸ್ತೆಗೆ ಅವ್ರು ಕೊಟ್ಟಿರುವಂಥ ಕೊಡುಗೆನ ಪರಿಗಣಿಸಿ ಅವ್ರ ಹೆಸರಿಡಕ್ಕೆ ಹೋದ್ರೆ ವಿರೋಧ ಮಾಡುವಂಥದ್ದು ಯಾರು? ಅದು ಟಾರ್ಗೆಟ್, ಇದು ಒರಿಜಿನಲ್ ಟಾರ್ಗೆಟ್ ಅದು.
ಸರ್, ಅಂದ್ರೆ ಮೈಸೂರಲ್ಲಿ ಸಾಕಷ್ಟು ಬ್ರಿಟಿಷ್ ಅಧಿಕಾರಿಗಳ ಹೆಸರಿದೆ, ರಸ್ತೆಗಳೆಲ್ಲ ಮರುಪರಿಶೀಲನೆ ಆಗ್ಬೇಕಂತ ಹೇಳ್ತಾರೆ.
ಅದನ್ನ ವಿರೋಧಿಸಿ ಅವ್ರನ್ನ ಅದನ್ನ ತಗ್ಸಕ್ಕೆ ಹೇಳಿ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದನೇ ಬ್ರಿಟಿಷ್ನವ್ರನ್ನ ಓಡಿಸಿದ್ರಲ್ಲ, ಹಂಗೆ ಬ್ರಿಟಿಷ್ನವ್ರ ಹೆಸರುಗಳನ್ನು ಈ ದೇಶದಿಂದ ತೊಲಗ್ಸಕ್ಕೆ ಹೇಳಿ ಅವ್ರಿಗೆ.
ಸರ್, ಇನ್ನೊಂದು.
ನಮ್ಮ ರಾಜ್ಯದವರು, ನಮ್ಮ ಗ್ರಾಮದವರು, ನಮ್ಮೂರವರು, ನಮ್ಮ ಜಿಲ್ಲೆಯವರು ಸಾಧನೆ ಮಾಡಿದಂಥ ಸಾಧಕರ ಹೆಸರುಗಳನ್ನ ತೆಗಿಯೋಕೆ ಹೋದ್ರೆ ಇವರು ಇನ್ನು ನೆಕ್ಸ್ಟು ಹೆಗ್ಡೆವಾರು ಅಂತ ಅಂದ್ಬಿಟ್ಟಿರ್ತಾರೆ. ಹೆಗ್ಡೆವಾರ್ಗೂ ನಮಗೂ ಏನು ಸಂಬಂಧ? ಕುವೆಂಪುನಗರ ಲಾಸ್ಟ್ ಬಸ್ ಸ್ಟಾಪಲ್ಲ ಯಪ್ಪನ ಹೆಸರಿಟ್ಟವ್ರೆ ಹೆಗ್ಡೆವಾರ್ನ. ಹೆಗ್ಡೆವಾರದ ಇತಿಹಾಸ ಗೊತ್ತಾ ಯಾರಿಗಾರು? ನಾನಂತೂ ಓದಿಲ್ಲಪ್ಪ, ನಾನು ಗ್ರಾಜ್ಯುಯೇಷನ್ ಮುಗಿಸಿದ್ದೀನಿ. ಇತಿಹಾಸದಲ್ಲಿ ಅವ್ರ ಹೆಸರನ್ನೇ ನಾನು ಕೇಳಿಲ್ಲ, ಅವ್ರ ಹೆಸರನ್ನೇ ಇಡ್ತಾರೆ. ಇವ್ರ ಇತಿಹಾಸವನ್ನೇ ತಿರುಚುವಂಥ ಕೆಲಸವನ್ನ ಮಾಡೋದ್ಯಾರು? BJPಯವರು. ಅದಕ್ಕೆಲ್ಲ ನಾವು ಕೇರು ಮಾಡಲ್ಲ. ನಾವು ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗೈತೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಗಟ್ಟಿಯಾಗೋರೆ. ಮೈಸೂರಿನ ನಾಗರಿಕರು, ಮೈಸೂರಿನ ಸಾರ್ವಜನಿಕರು ತುಂಬ ಪ್ರಬುದ್ಧರಾಗೋರೆ. ಇದಕ್ಕೆಲ್ಲದಕ್ಕೂ ನಾವು ಸೊಪ್ಪಾಕಕ್ಕಿಲ್ಲ ಅಂತ ಅನ್ನೋದು ನನ್ನ
ಏನಾದ್ರೂ ಫೈನಲ್ ಆಗಿ ಸಿದ್ದರಾಮಯ್ಯ ಹೆಸರು ಇಡಲೇಬೇಕಂತ ಫಿಕ್ಸ್ ಆಗಿದ್ದೀರಿ ನೀವು.
ರೀ, ಅವ್ರು ಸಾಧನೆ ಮಾಡಿರುವಂಥ ಸಾಧಕರು ಕಣ್ರಿ. ಆ ರೋಡ್ನಲ್ಲಿ ಹೋಗಿ ನೋಡ್ರಿ, ಆ ರೋಡಲ್ಲಿ ನೀವೇನೆ.
ಅಂದ್ರೆ ಇಷ್ಟು ವಿರೋಧ ಆದ್ರೂ ಮಾಡ್ಲೇಬೇಕಂತ.
100% ಮಾಡ್ತೀವಿ.
ಎಲ್ಲಿದೆ ವಿರೋಧ?
ಸರ್, ಇನ್ನೊಂದು ಪ್ರಶ್ನೆ.
ಎಲ್ರಿ ಇದೆ? ಯಾರು ವಿರೋಧ ಮಾಡ್ತಾರೆ ಅದು?
ಬಿಜೆಪಿ ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರಿಡ್ಬೇಕಂತ ಸ್ವಲ್ಪ ಚರ್ಚೆ ಆಗ್ತಿತ್ತು, ಅದು ಮುನ್ನೆಲೆಗೆ ಬಂತು. ಬಿಜೆಪಿಯವರು ಸಾಕಷ್ಟು ವಿರೋಧ ಮಾಡ್ತಿದ್ದಾರೆ ಸರ್, ಅದನ್ನು ಯಾವುದೇ ಕಾರಣಕ್ಕೂ ಆಗೋದಕ್ಕೆ ಬಿಡೋದಿಲ್ಲ ನಾವು ಅನ್ನೋದು.
ಭಾರತೀಯ ಜನತಾ ಪಕ್ಷದ ಬುದ್ಧಿ ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದು, ಆ ನಾಯಕರುಗಳ ಬುದ್ಧಿ. ಅವರು ಮಹಾತ್ಮ ಗಾಂಧಿನೇ ಒಪ್ಪಲ್ಲ. ಅವರು ಇಡೀ ಪ್ರಪಂಚ ಮಹಾತ್ಮ ಗಾಂಧಿ, ಮೋಹನ್ ದಾಸ್ ಕರಮ್ಚಂದ್ ಮಹಾತ್ಮ ಗಾಂಧಿ ಅವ್ರನ್ನ ಮಹಾತ್ಮ ಅಂತ ಒಪ್ಕೊಂಡ್ರೆ ಇವ್ರು ಮಾತ್ರ ಒಪ್ಪಲ್ಲ. ಇವರು ನಾಥೂರಾಮ್ ಗೋಡ್ಸೆನ ಮಹಾತ್ಮ ಅಂತಾರೆ ಇವರು. ಆ ಥರದ ಮನಸ್ಥಿತಿಯವರವರು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮೈಸೂರಿನ ಮಗನಾಗಿ 45 ವರ್ಷದಿಂದ ಪಾರದರ್ಶಕವಾದಂಥ ರಾಜಕೀಯ ಜೀವನವನ್ನು ಮಾಡ್ಕೊಂಡು ಬಂದಿದ್ದಾರೆ. 2 ಬಾರಿ ವಿರೋಧ ಪಕ್ಷದ ನಾಯಕರಾಗಿ, 2 ಬಾರಿ ಮುಖ್ಯಮಂತ್ರಿಗಳಾಗಿ, 16 ಬಾರಿ ಬಡ್ಜೆಟ್ನ ಮಂಡಿಸಿರುವಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಕರ್ನಾಟಕ ರಾಜ್ಯದಲ್ಲಿ ಅದು ಅವರೊಬ್ಬರೇ. ಮತ್ತು ಅವರು ಕರ್ನಾಟಕ ರಾಜ್ಯಕ್ಕೆ ಸುಮಾರು ಯೋಜನೆಗಳನ್ನ ತಂದಿದ್ದಾರೆ ಮತ್ತು ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅದೇ ರೀತಿ ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆಗೆ ಅವರ ಕೊಡುಗೆ ಅಪಾರವಾದಂಥದ್ದು. ಇವತ್ತು KRS ರಸ್ತೆ ಅಂತ ಏನು ನಾವು ಲೋಕಾರೂಢಿಯಾಗಿ ಮಾತಾಡುವಂಥದ್ದು, KRS ರಸ್ತೆ ಅಂತ ಹೇಳ್ತೀವಿ, ವೆಂಕಟರಮಣ ಸ್ವಾಮಿ ದೇವಸ್ಥಾನದ ರಸ್ತೆ ಅಂತ ಹೇಳ್ತೀವಿ, ಕುಂಬಾರ ಕೊಪ್ಪಲಿಗೆ ಹೋಗೋ ದಾರಿ ಅಂತ ಹೇಳ್ತೀವಿ. ಈ ಥರ ನಾವು ಅವೆಲ್ಲ ವಿಚಾರಗಳನ್ನ ನಾವು ಮಾತಾಡ್ತೀವಿ. ಇವತ್ತು ಆ ರಸ್ತೆಯಲ್ಲಿ ಆರೋಗ್ಯ ಸಮುಚ್ಚಯವನ್ನೇ ಕೊಟ್ಟಿರುವಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್. 2013ರಿಂದ 18ನೇ ಇಸ್ವಿವರೆಗೂ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಮಯದಲ್ಲಿ ಡಿಸ್ಟಿಕ್ ಹಾಸ್ಪಿಟ್ಲ್ ಕೊಟ್ಟರು, ನಾರಾಯಣ ಹೃದಯಾಲಯ ಕೊಟ್ಟರು, ಟ್ರಾಮಾ ಸೆಂಟ್ರ್ ಕೊಟ್ಟರು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಕೊಟ್ಟರು, ಚರಕ ಹಾಸ್ಪಿಟ್ಲು ಕೊಟ್ಟರು, ಮತ್ತು ಎಲ್ಲ ಆಯುರ್ವೇದಿಕ್ ಹಾಸ್ಪಿಟ್ಲು ಕೊಟ್ಟರು. 2023ರಿಂದ ಈಗ ಇಲ್ಲಿವರೆಗೆ ಅವ್ರು ಮುಖ್ಯಮಂತ್ರಿ ಆದ ನಂತರ ಕಿದ್ವಾಯಿ ಸೆಂಟ್ರ್ ಅಂತಂದರು, ನೆಫ್ರೋಲಾಜಿನ ಈಗ ಬಡ್ಜೆಟಲ್ಲಿ ತಂದಿದ್ದಾರೆ ಮತ್ತು ಕ್ಯಾಬಿನೆಟಲ್ಲೂ ಅಪ್ರೂವಲ್ ಆಗಿದೆ, ಅದಕ್ಕೂ ಗುದ್ಲಿ ಪೂಜೆಗಳು ಆಗಿದೆ, ಅದನ್ನು ಶುರುವಾಗಿದೆ ಈಗ. ಮತ್ತು ಮೈಸೂರು, ಹಾಸನ, ಚಾಮರಾಜನಗರ, ಮಂಡ್ಯ, ಕೊಡಗು ಇವು 5 ಜಿಲ್ಲೆಯವ್ರಿಗೂ ಈ ರಸ್ತೆಯಲ್ಲಿ ಅವರು ತಂದಿರುವಂಥ ಆರೋಗ್ಯ ಸಮುಚ್ಚಯ ಭವನಗಳು ಇಷ್ಟು ಜಿಲ್ಲೆಯವ್ರಿಗೂ ಉಪಯೋಗ ಆಗುವಂಥದ್ದು. ಮತ್ತು ಈ 5 ಜಿಲ್ಲೆಯಿಂದ ಡಯಾಲಿಸಿಸ್ ಪೇಷಂಟ್ಗಳು, ಕಿಡ್ನಿ ಫೇಲ್ಯೂರ್ ಆಗಿ ಡಯಾಲಿಸಿಸ್ ಮಾಡಿಸ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿರುವಂಥ ಪೇಷಂಟ್ಗಳು ಸಾವಿರಾರು ಜನ ಇದ್ದಾರೆ.
ಬೇರೆ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ಗಳಲ್ಲೂ ಡಯಾಲಿಸಿಸ್ ಸೆಂಟರ್ಗಳೈತೆ, ನಮ್ಮ ಮೈಸೂರಿನಲ್ಲೂ ಐತೆ, KR ಹಾಸ್ಪಿಟ್ಲಲ್ಲಿ ಸರ್ಕಾರಿ ಡಯಾಲಿಸಿಸ್ ಸೆಂಟರ್ಗಳು. ನಾವು ರಿಕ್ವೆಸ್ಟ್ ಮಾಡ್ಕೊಂಡಾಗ ಈ 5 ಜಿಲ್ಲೆಯವರು ನಮಗೆ ಇಲ್ಲಿಗೆ ಬರ್ತಾರೆ, ಇನ್ನೊಂದು ಸ್ವಲ್ಪ ಜಾಸ್ತಿ ಡಯಾಲಿಸಿಸ್ ಬೆಡ್ಗಳು ಬೇಕು ನಮಗೆ ಅಂತ ಕೇಳ್ಕೊಂಡಾಗ 100 ಬೆಡ್ನ ಕೊಟ್ಟಿರುವಂಥದ್ದು ಸಿದ್ದರಾಮಯ್ಯನವರು. 100 ಬೆಡ್ಡು ಅಂತಂದರೆ ಪ್ರತಿ ದಿವಸ 900ರಿಂದ 1000 ಜನ ಡಯಾಲಿಸಿಸ್ ಮಾಡಿಸ್ಕೊಬೋದು. ಸುಸಜ್ಜಿತವಾದಂಥ ಕಟ್ಟಡವನ್ನು ಕೊಟ್ಟು, ಅದಕ್ಕೆ ಬೇಕಾಗಿರುವಂಥ ಎಕ್ವಿಪ್ಮೆಂಟ್ಸ್ಗಳನ್ನ ಕೊಟ್ಟು, ಈಗ ಟ್ರಾಮಾ ಸೆಂಟ್ರು, ನಿಮಾನ್ಸ್ ಹಾಸ್ಪಿಟ್ಲು ಹೋಗ್ಬೇಕು ಏನಾದ್ರು ತಲೆಗೆ ಎದ್ದು ಬಿದ್ದರೆ, ಇಲ್ಲ ಏನಾದ್ರು ಹೆಡ್ ಇಂಜುರಿಗಳಾದರೆ. ಇವತ್ತು ನಿಮಾನ್ಸ್ ಹಾಸ್ಪಿಟ್ಲಿಗೆ ಹೋಗುವಂಥ ಪರಿಸ್ಥಿತಿ ಇಲ್ಲ. ಮೈಸೂರಿನಲ್ಲಿ ಟ್ರಾಮಾ ಸೆಂಟ್ರ್ ತಂದಿರೋದು ಸಿದ್ದರಾಮಯ್ಯನವರು. ಬೆಂಗಳೂರಿಗೆ ಕರ್ಕೊಂಡೋಗೋಷ್ಟ್ರೊಳಗೆ ಆ ಪೇಷಂಟ್ ಸತ್ತೋಯ್ತಿದ್ದ. ಆಗ ಅಪಘಾತ ಆದ 10 ನಿಮಿಷಕ್ಕೆ ಟ್ರಾಮಾ ಸೆಂಟ್ರಿಗೆ ಬಂದರೆ ಇಲ್ಲೇ ಬದುಕುವಂಥ ಚಾನ್ಸಸ್ಗಳು ಜಾಸ್ತಿ ಐತೆ. ಮತ್ತು ನೆಫ್ರೋಯೂರಾಲಜಿ, ಈಗ ನಾನು ಹೇಳಿದ್ನಲ್ಲ, ಈ ಕಿಡ್ನಿ ಸಮಸ್ಯೆ ಇವೆಲ್ಲದಕ್ಕೂ ನಾವೆಲ್ಲ ಬೆಂಗಳೂರಿಗೆ ಹೋಗ್ಬೇಕಾಯ್ತು, ಕ್ಯಾಪಿಟಲ್ ಸಿಟಿಗೆ, ರಾಜಧಾನಿಗೆ. ಅದೆಲ್ಲ ಸವಲತ್ತುಗಳನ್ನು ಇಲ್ಲಿ ಮಾಡಿಕೊಡ್ತಾ ಇರುವಂಥದ್ದು ಯಾರು? ಸಿದ್ದರಾಮಯ್ಯನವರು. ಹಾಗಾಗಿ ಅವ್ರ ಹೆಸರನ್ನ ಇಡೀ ಮೈಸೂರಿನ ನಾಗರಿಕರು, ಮೈಸೂರಿನ ಸಾರ್ವಜನಿಕರು, ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಮತಬಾಂಧವರು ಅವ್ರ ಹೆಸರನ್ನ ಇಡಬೇಕು ಅಂತ ಒಕ್ಕೂರ್ಲಿಂದ ನಮಗೆ ಹೇಳಿರೋದ್ರಿಂದ ನಾನು ಅದಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀನಿ ಜಿಲ್ಲಾಧಿಕಾರಿಗಳಿಗೆ, ತದನಂತರ ನಮ್ಮ ಕಾರ್ಪೊರೇಷನ್ನ ಕಮಿಷನರ್ ಅವ್ರಿಗೆ. ಅವ್ರ ಹೆಸರು ಇಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅದನ್ನು ವಿರೋಧ ಮಾಡುವಂಥದ್ದು ಹೊಟ್ಟೆ ಕಿಚ್ಚಿಗೆ ಹೊಟ್ಟೆ ಊರಿಗೆ ಮಾಡ್ತಾರೆ. ಅದನ್ನೆಲ್ಲವನ್ನು ನಾವು ಅದಕ್ಕೆಲ್ಲದಕ್ಕೂ ನಾವು ಬೆಲೆ ಕೊಡುವಂಥದ್ದೇನಿಲ್ಲ ಅಂತ ಅನ್ನೋದು ನನ್ನ ಅನಿಸಿಕೆ, ವೈಯಕ್ತಿಕವಾದ ಅನಿಸಿಕೆ. ಮತ್ತು ಯಾರ್ದೋ ಹೆಸರನ್ನ ತೆಗೆದು ಯಾರ್ದೋ ಹೆಸರನ್ನ ಇಡ್ತಾ ಇದ್ದಾರೆ ಅಂತ ಅನ್ನೋದು ಸುಳ್ಳು. ಪ್ರಿನ್ಸ್ ಕಾಂತರಾಜ ಅಮ್ಮಣ್ಣಿ ಟ್ಯೂಬರ್ಕ್ಯುಲಾಸಿಸ್ ಹಾಸ್ಪಿಟ್ಲಿಗೆ TKTB ಅಂತ ಏನೈತೆ ಅದಕ್ಕೆ ಅದ್ರ ಹೆಸರು ಇದ್ದೇ ಇರ್ತದೆ. ಆ ಹೆಸರನ್ನ ನಾವೇನು ಬದಲಾವಣೆ ಮಾಡೋಕ್ಕೆ ಹೋಗ್ತಾ ಇಲ್ಲ. ನಾವು ಆರೋಗ್ಯ ಸಮುಚ್ಚಯವನ್ನೇ ಕೊಟ್ಟಿರುವಂಥ ಆ ರಸ್ತೆಗೆ ಮತ್ತು ಎಲ್ಲ ಘಟಕಗಳನ್ನು ಒಂದೇ ರಸ್ತೆಯಲ್ಲಿ ಸಿಗುವಂಥದ್ದು ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಅದು ಮೈಸೂರು ಜಿಲ್ಲೆಯಲ್ಲಿ, ಮೈಸೂರು ನಗರದಲ್ಲಿ ಮಾತ್ರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕೆ ಕಾರಣಕರ್ತರು ಯಾರು? ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್. ಅದಕ್ಕೆ ಅವ್ರ ಹೆಸರನ್ನ ನಾವು ಇಡ್ತಾ ಇದ್ದೀವಿ. ನಾವು ಅಂದರೆ ಸಾರ್ವಜನಿಕರು ಎಲ್ಲರನ್ನೂ, ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ನಾಯಕರುಗಳು ಮಾತ್ರ ಅಲ್ಲ, ಇಡೀ ಮೈಸೂರು ನಗರ ಮತ್ತು ಜಿಲ್ಲೆಯ ನಾಗರಿಕರುಗಳು, ಸಾರ್ವಜನಿಕರುಗಳು ಎಲ್ಲರನ್ನೂ ಸೇರಿ ಅದನ್ನು ಇಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ನಾವು ಇಡ್ತೀವಿ. ಅದನ್ನು ವಿರೋಧ ಮಾಡೋರಿಗೆ ದಯವಿಟ್ಟು ನಾನು ಹೇಳೋದವ್ರಿಗೆ, ರಾಜಕೀಯನ ಬೇರೆ ವೇದಿಕೆಗಳಲ್ಲಿ ಮಾಡದ, ಸಾಧನೆ ಮಾಡಿದಂಥ ಸಾಧಕರನ್ನ, ಕೊಡುಗೆ ಕೊಟ್ಟಂಥ ಅಭಿವೃದ್ಧಿಕಾರರುಗಳ ಹೆಸರನ್ನ ಇಡಬೇಕು ಅಂತ ಅಂದಾಗ ವಿರೋಧ ಮಾಡೋದು, ಅದಕ್ಕೆ ಪ್ರತಿಭಟನೆ ಮಾಡೋದು ಅವೆಲ್ಲ ತಪ್ಪು ಅಂತ ಅನ್ನೋದು ನನ್ನ ಅನಿಸಿಕೆ.